ಮೈನಿಂಗ್ ಅದಿರು ಸಾಗಾಣಿಕೆ ಡಂಪಿಂಗ್ ಯಾರ್ಡ್ ಸ್ಥಳಾಂತರ ಮಾಡಬೇಕು ಎಂದು ಬಿಜೆಪಿ ಪಕ್ಷದಿಂದ ನಡೆಸುತ್ತಿದ್ದ ಹೋರಾತ್ರಿ ಧರಣಿ ತಾತ್ಕಾಲಿಕವಾಗಿ ಕೈಬಿಡಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಹೇಳಿದ್ದಾರೆ ನಗರದ ಪಾಗಡ ರಸ್ತೆಯಲ್ಲಿ ಕಳೆದ ನಾಲ್ಕು ದಿನಗಳಿಂದ ಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಡಳಿತ ಜಿಲ್ಲಾ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಕುರೇಸಿ ಹಾಗೂ ತಹಶೀಲ್ದಾರ್ಹನ್ ಅಧಿಕಾರಿಗಳ ತಂಡ ಧರಣಿ ನಿರತರನ್ನ ಮನವೊಲಿಸಿ ಧರಣಿ ಹಿಂಪಡೆಯುವಂತೆ ಮಾಡಿದ್ದಾರೆ

ಯಾವಿ ಲೋಪ ಆಗ್ತಿಲ್ಲ ಯಾವ್ದು ಅದು ಸಮಿತಿ ಮಾಡಿದ್ದಾರೆ ಸಮಿತಿ ಬಂದು ನೆಕ್ಸ್ಟ್ ಇನ್ನು ನಗರದಲ್ಲಿ ಮೈನಿಂಗ್ ಡಂಪಿಂಗ್ ಯಾರ್ಡ್ನಿಂದ ಮನುಷ್ಯನ ಆರೋಗ್ಯದ ಮೇಲೆ ಮೈನಿಂಗ್ ಧೂಳು ಸೇರಿ ದುಷ್ಪರಿಣಾಮ ಉಂಟಾಗುತ್ತದೆ ಇದರಿಂದ ಶಾಲಾ ಮಕ್ಕಳಿಗೆ ವಯೋವೃದ್ಧರಿಗೆ ತೊಂದರೆಯಾಗುತ್ತದೆ ಎಂಬುದು ಮನಗಂಡ ಮೈನಿಂಗ್ ಯಾರ್ಡ್ ಸ್ಥಳಾಂತರ ಮಾಡಬೇಕು ಎಂದು ಕಳೆದ ನಾಲ್ಕು ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದೇವೆ ಆಗಸ್ಟ್ ಎಂಟರಂದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಅಧಿಕಾರಿಗಳ ಹಾಗೂ ಹೋರಾಟಗಾರರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಮೈನಿಂಗ್ ಡಂಪಿಂಗ್ ಯಾರ್ಡ್ನಿಂದ ಆಗುವ ಪರಿಣಾಮಗಳ ಬಗ್ಗೆ ಅಧಿಕಾರಿಗಳ ತಂಡ ರಚನೆ ಮಾಡಿ ವರದಿ ಬಂದ ಮೇಲೆ ಡಂಪಿಂಗ್ ಯಾರ್ಡ್ ಸ್ಥಳಾಂತರ ಮಾಡಲು ತೀರ್ಮಾನ ಕೈಗೊಳ್ಳಲಾಗುತ್ತದೆ ಅಲ್ಲಿಯವರೆಗೆ ಮೈನಿಂಗ್ ಲಾರಿ ಓಡಾಟ ನಿಲ್ಲಿಸಲಾಗುತ್ತದೆ ಎಂದು ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ಅಲ್ಲಿಯವರೆಗೆ ಅಹೋರಾತ್ರಿ ಧರಣಿ ತಾತ್ಕಾಲಿಕವಾಗಿ ನಿಲ್ಲಿಸಲಾಗುತ್ತದೆ ಎಂದು ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಹೇಳಿದ್ದಾರೆ ಏನು ಒಂದು ತಿಂಗಳಿಂದ ಈ ಒಂದು ಮೈ ತಪ್ಪಿಂಗಾಡು ಈ ಒಂದು ಕಳ್ಕೆರೆ ರೈಲ್ವೆ ಸ್ಟೇಷನ್ ನಡೀತಾ ಇದೆ ಈ ಒಂದು ವಿಚಾರವಾಗಿ ಪಾಪ ಇವತ್ತು ನಾವೆಲ್ಲ ಜನರ ಪರವಾಗಿ ಇವತ್ತಿ ಆಗ್ತಕ್ಕಂಥ ಒಂದು ಮಾಲಿನ್ಯದ ಒಂದು ಸಮಸ್ಯೆಯನ್ನು ಏನು ವಿಚಾರವಾಗಿ ಇಟ್ಕೊಂಡು ಇಲ್ಲಿ ನಾಗರಿಕರಿಗೆ ಏನೇನು ತೊಂದರೆ ಆಗ್ತಾ ಇದೆ ಮತ್ತು ಇಲ್ಲಿ ಶಾಲಾ ಕಾಲೇಜ್ ಯಾಕಂದ್ರೆ ಇದು ರೈಲ್ವೆ ಗಿಟ್ ಇಡೋದ್ರೆ ಪ್ರತಿ ಐದು ನಿಮಿಷಕ್ಕೂ ಸಹ ರೈಲ್ವೆ ಗಿಟ್ ಆಗ್ತಕ್ಕಂಥದ್ದು ಆಮೇಲೆ ಟ್ರಾಫಿಕ್ ಜಾಮು ಶಾಲಾ ಕಾಲೇಜು ಮಕ್ಕಳಿಗೆ ಆಮೇಲೆ ಈ ಕಡೆ ಭಾಗದಲ್ಲಿ ಪಾಗೋಡೋ ರೋಡಲ್ಲಿ ಅತಿ ಹೆಚ್ಚು ಶಾಲಾ ವಿದ್ಯಾರ್ಥಿಗಳು ಇರ್ತಕ್ಕಂಥದ್ದು ಯಾಕಂದ್ರೆ ಇವತ್ತು ಮುರಾರ್ಜಿ ಇರ್ಬೋದು ಆದರ್ಶ ಇರ್ಬೋದು ಕಿತ್ತೂರು ಚೆನ್ನಮ್ಮ ಇರ್ಬೋದು ಎಲ್ಲ ಶಾಲಾ ಕಾಲೇಜುಗಳು ಸಹ ಈ ಭಾಗದಲ್ಲಿ ಇರ್ತಕ್ಕಂಥದ್ರಿಂದ ಕಲಿ ಒಂದು ಏನಿಲ್ಲ ಅಂದ್ರೆ ಒಂದು ಐದು ಸಾವಿರ ಜನ ವಿದ್ಯಾರ್ಥಿಗಳು ಈ ರೋಡಲ್ಲಿ ಇರ್ತಕ್ಕಂಥ ಓಡಾಡ್ತಕ್ಕಂಥದ್ದು ಹಾಗಾಗಿ ಇದು ಅವ್ರಿಗೆ ಬಹಳಷ್ಟು ತೊಂದರೆಗಳನ್ನ ಉಂಟು ಮಾಡ್ತಾ ಇದೆ ಅಂತ ಬಿ ಸಿ ಸಾಹೇಬ ಸಹ ಜಿಲ್ಲಾಡಳಿತ ಗಮನಕ್ಕೂ ಸಹ ನಾವೆಲ್ಲ ಇಲ್ಲಿ ಆಗ್ತಕ್ಕಂಥ ಸಮಸ್ಯೆನೆಲ್ಲ ಅವರು ಸಹ ನಿನ್ನ ಎಲ್ಲಾ ಇಲಾಖೆ ಅಧಿಕಾರಿಗಳನ್ನ ಕರೆದಿದ್ರು ಆಮೇಲೆ ಪ್ರಕಾಶ್ ಅವರು ಐನೂರು ಕಪ್ಪಿಯವರು ಸಹ ನಿನ್ನ ಮೀಟಿಂಗ್ ಅಲ್ಲಿ ಇದ್ರು ಹಾಗಾಗಿ ಎಲ್ಲ ಇಲ್ಲಿ ಸ್ಥಳೀಯ ಇಲ್ಲಿ ಇರ್ತಕ್ಕಂಥ ವಾಸಿಗಳು ಸಹ ನಮ್ಮ ಜೊತೆಯಲ್ಲಿ ಬಂದಿದ್ರು ಅವರೆಲ್ಲ ಸಹ ಬಿ ಸಿ ಮುಂದೆ ನಾವೆಲ್ಲ ಚರ್ಚೆಯನ್ನು ಮಾಡಿ ಅವರು ಸಹ ಇವತ್ತು ಅವರಿಗೆ ಪ್ರಕಾಶ್ ಬಾ ಐದ್ ಅವ್ರನ್ನ ಒಂದು ನನ್ನ ಸಬ್ ಕಮಿಟಿ ಮಾಡ್ತೀನಿ ಅದ್ರಲ್ಲಿರ್ತಕ್ಕಂಥ ಕಮಿಟಿ ಮೆಂಬರ್ಗಳೆಲ್ಲ ಎಲ್ಲ ಇಲಾಖೆ ಅಧಿಕಾರಿಗಳು ಇರ್ತಾರೆ ಆಮೇಲೆ ಅಲ್ಲಿವರೆಗೂ ಸಹ ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ನಿನ್ನೆ ಜಿಲ್ಲಾ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಒಂದು ಹೋರಾಟಕ್ಕೆ ಸ್ಪಂದಿಸಿ ಆ ಒಂದು ಆದೇಶ ನೀಡಿದ್ದಾರೆ ಹಾಗಾಗಿ ಇವತ್ತು ಅವ್ರಿಗೂ ಸಹ ನಿಲ್ಲಿಸಿ ಅಂತ ಹೇಳಿದ್ದಾರೆ ನಮಗೂ ಸಹ ಅವರು ಹೇಳಿದ್ದಾರೆ ಇವತ್ತು ಎಲ್ಲ ತೀರ್ಮಾನ ಆಗೋತಕ್ಕ ರಿಪೋರ್ಟ್ ಬರೋತಕ್ಕ ತಾವು ಸಹ ಈ ಒಂದು ಧರಣಿ ಸತ್ಯಾಗ್ರಹ ಇಂಥಗೊಳ್ಳಿ ಅಂತ ಹೇಳಿದ್ದಾರೆ ಇದೇ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಕೆಕುಮಾರ್ ಪಿಎಸ್ಐ ಶಿವರಾಜ್ ಇತರೆ ಸಿಬ್ಬಂದಿ ವರ್ಗ ನಿಕಟಪೂರ್ವ ಬಿಜೆಪಿ ಮಂಡಳ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್ ಜಯಪಾಲಯ್ಯ ಸೋಮಶೇಖರ್ ಮಂಡಿಮಠ ಮಾತನಾಡಿದರು ತಾಲೂಕು ಮಂಡಲ ಅಧ್ಯಕ್ಷ ಸುರೇಶ್ ರಾಮದಾಸ್ ಯುವ ಮೋರ್ಚಾ ಉಪಾಧ್ಯಕ್ಷ ಲಕ್ಷ್ಮಣ್ ಈಶ್ವರ್ ನಾಯಕ್ ತಿಪ್ಪೇಸ್ವಾಮಿ ಜಗದಾಂಬ ತಿಪ್ಪೇಸ್ವಾಮಿ ಒಟ್ಟೆಪ್ಪನಹಳ್ಳಿ ಕಾಂತರಾಜ್ ಇನ್ನು ಹಲವು ಜನರು ಈ ಧರಣಿಯಲ್ಲಿ ಪಾಲ್ಗೊಂಡಿದ್ರು ಜನತಾ ಪಾರ್ಟಿಯ ದಿನ ಸತ್ಯ ಇವತ್ತು ಮಾನ್ಯ ಉಪವಿಭಾಧಿಕಾರಿಗಳು ತಹಶೀಲ್ದಾರ್ ಅವರು ಎಲ್ಲ ಪತ್ರಿಕಾ ಮಿತ್ರರು ನಾವು ತನ್ನ ಸಿಬ್ಬಂದಿ ಬಂದಿದ್ದಾರೆ ಅವರಿಗೆಲ್ಲ ಧನ್ಯವಾದಗಳು ಹೇಳುತ್ತ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಮ್ಮನ್ನೆಲ್ಲ ಮೀಟಿಂಗ್ ಕರೆದಿದ್ರು ಅಲ್ಲಿ ಚರ್ಚೆ ಆದಂತೆ ಒಂದು ಸಬ್ ಕಮಿಟಿ ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಆರ್ ಟಿಒ ಮತ್ತು ಎಫಿಡಬ್ಲ್ಯೂಡಿ ನಗರಸಭೆ ಪರಿಸರ ಮಾನ್ಯ ಇವೆಲ್ಲ ಅಧಿಕಾರಿಗಳು ಒಟ್ಟು ಮೂಡಿಸಿ ಒಂದು ಕಮಿಟಿ ಮಾಡಿದ್ವಿ ಮಾಡಿದ್ವಿ ಅಂತ ಹೇಳಿದ್ದಾರೆ ಖಂಡಿತ ಜಿಲ್ಲಾಡಳಿತ ನೀಡಿದಂಗೆ ನಡೆಕಳುತ್ತಂತ ಒಂದು ಆಶಾಭಾವನೆ ಇತ್ತು ಏನು ನಾನು ಜಿಲ್ಲಾಡಳಿತಕ್ಕೆ ಒಂದು ಮನವಿ ಮಾಡೋದೇನಂದ್ರೆ ಏನ್ ಸಬ್ ಕಮಿಟಿ ಬರ್ತದಲ್ಲ ಆ ಸಬ್ ಕಮಿಟಿ ಈ ಸರಿ ಇರ್ತಕ್ಕಂಥ ಎಲ್ಲ ನಾಗರಿಕರನ್ನ ಮನೆ ಮನೆಗೆ ಹೋಗಿ ಒಂದು ಐದು ನಿಮಿಷ ಲೆಟರ್ ಚಿಂತಿಲ್ಲ ಕೇಳಿ ಅವ್ರ ಅವರ ಮನಸ್ಸಿಗೆ ಆಗಂತ ನೋವು ಮತ್ತೆ ಅವ್ರ ಆರೋಗ್ಯದ ಮೇಲೆ ಆಗ್ತಂತ ಪರಿಣಾಮನ ಅದ್ರಲ್ಲಿ ಕೇಳಿ ಅದರಲ್ಲಿ ಬರ್ಕೋಬೇಕು ಅವ್ರ ಮನೆಯಲ್ಲ ಕೇಳಬೇಕು ಸುಮ್ಮನೆ ಬೆಲ್ಲ ಕೊಟ್ಕೊಂಡು ಆಫೀಸರ್ ಕೊಟ್ಕೊಂಡು ರಿಪೋರ್ಟ್ ತರ್ಕೊಂಡು ಅದು ಸರಿ ಆಗೋದಿಲ್ಲ ಮತ್ತೆ ನನ್ನ ನಮ್ಮ ಈ ಸಮಯ ಮೂಲಕ ನನ್ನ ಒಂದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡೋದಿಷ್ಟೇನೆ ತಾವು ಏನಾದ್ರೂ ಇದನ್ನ ಏನಾದ್ರೂ ನೆಗ್ಲೆಕ್ಟ್ ಮಾಡಿ ಈ ಸಭೆನ ಇಲ್ಲಿಗೆ ಮುಗಿಸ್ಬೇಕಂತ ಮನಸ್ಸಿನಲ್ಲಿ ಇದ್ರೆ ಖಂಡಿತವಾಗೂ ಈ ಚಳಕೆರೆ ತಾಲೂಕು ಚಳಕೆರೆ ವಿಧಾನಸಭಾ ಕ್ಷೇತ್ರ ಎಂದು ಕಳೆದಂತ ಹೋರಾಟನ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಅಭಿವೃದ್ಧಿ ಮುಂದಿನ ಜೈಲು ಪ್ರದರ್ಶನಗಳೇ ಆಗಿರ್ಬೋದು ತಾಲೂಕು ಪಾದಯಾತ್ರೆ ನಾವು ಎಲ್ಲ ಜನಾಭಿಪ್ರಾಯ ನಾವು ಕಾನೂನಿಗೆ ಗೌರವ ಜನತಾ ಪಾರ್ಟಿ ಕಾರ್ಯಕರ್ತರು ಹಾಗಾಗಿ ನಮ್ಮನ್ನ ಕಾನೂನು ಕೈಗೆ ನೀವು ಇದು ಮಾಡಬೇಡಿ ನಾವು ಜಿಲ್ಲಾಡಳಿತ ನಮ್ಮ ಜೊತೆಗಿದೆ ಜನರ ಕಷ್ಟಗಳಿಗೆ ಸ್ಪಂದಿಸದೆ ಹಾಗಾಗಿ ಅವ್ರಿಗೂ ಅವ್ರ ಬಂದು ನಮಗೆ ನಮ್ಮ ಕಷ್ಟ ಸ್ಪಂದಿಸಿದರೆ ಅವ್ರಿಗೋಸ್ಕರ ನಾವು ನಮ್ಮ